ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋಂಗೆ ನಾನು ಶ್ವೇತಾ, ಇದು ನನ್ನ YouTube channel Quick Facts Official. ಇವತ್ತಿನ ವಿಡಿಯೋದಲ್ಲಿ ರಾಜು ತಾಳಿಕೋಟೆ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಆದರೆ ಅದಕ್ಕಿಂತ ಮುಂಚೆ ನೀವಿನ್ನ ಹೊಸಬ್ರಾಗಿದ್ರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅದರಿಂದ ನಾ ಮಾಡೋ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪತ್ತೆ. ಬನ್ನಿ ಶುರು ಮಾಡೋಣ. ಇವರು ಹದಿನೆಂಟು ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ತೆರಡು ಮಂಗಳವಾರ ಬಿಜಾಪುರ, ಕರ್ನಾಟಕದಲ್ಲಿ ಜನಿಸ್ತಾರೆ. ರಾಜು ತಾಳಿಕೋಟೆ ಎಂದೇ ಪ್ರಸಿದ್ಧರಾದ ಇವರು ಇವರ ಪೂರ್ತಿ ನಾಮಧೇಯ ರಾಜೇಸಾಬ ಮಕ್ತುಮ ಸಾಬ್ ಎನ್ಕಂಚಿ. ಇನ್ನು ಇವರ ಓದಿನ ವಿಷಯಕ್ಕೆ ಬರೋದಾದ್ರೆ ಇವರು ಕೇವಲ ನಾಲ್ಕನೇ ತರಗತಿ ಓದಿದ್ದು ಅಷ್ಟೇ. ಕಾರಣ ಆರ್ಥಿಕ ಸಮಸ್ಯೆಯಿಂದ ಓದು ಮುಂದುವರಿಯುವುದಿಲ್ಲ. ಆ ನಂತರದಲ್ಲಿ ಅವರ ಹಳ್ಳಿಯಲ್ಲೇ ಇದ್ದ ಒಂದು ಚಿತ್ರದ ಒಕ್ಕೂಟಕ್ಕೆ ಸೇರಿಕೊಂಡು ಅವರ ಅಭಿನಯ ಪ್ರಾರಂಭಿಸುತ್ತಾರೆ. ಕೆಲವು ವರ್ಷದ ತರಬೇತಿಯ ನಂತರ ಬೆಂಗಳೂರಿಗೆ ಬಂದು ಅವರ ಚಿತ್ರದಲ್ಲಿ ನಟಿಸಲು ಪ್ರಾರಂಭಿಸುತ್ತಾರೆ. ಇವರ ತಂದೆ ತಾಯಿ ಖಾಸ್ಗತೇಶ್ವರ ನಾಟ್ಯ ಸಂಘ ಸ್ಥಾಪಿಸಿ ರಾಜ್ಯಾದ್ಯಂತ ಪ್ರದರ್ಶನಕ್ಕೆ ಹೋಗ್ತಾ ಇದ್ರು. ಆದರೆ ತಂದೆಯ ನಂತರ ಇವರು ಮತ್ತು ಇವರು ಅಣ್ಣ ಸೇರಿ ನಾಟಕ ಕಂಪನಿ ನಡೆಸ್ತಾ ಇದ್ದಾರೆ. ಇವರು ರಂಗಭೂಮಿ ಕಲಾವಿದರು. ಆದರೆ ಅದಕ್ಕಿಂತ ಮುಂಚೆ ಜೀವನಕ್ಕಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ರೋಡಿನಲ್ಲಿ ಚಕಲಿ ಮಾರುವುದು, ಹೋಟೆಲ್ ಕ್ಲೀನಿಂಗ್ ಕೆಲಸ, ಗೇಟ್ ಕೀಪರ್ ಕೆಲಸ, ಹೀಗೆ ಹತ್ತು ಹಲವಾರು. ನಿರ್ದೇಶಕ ಆನಂದ್ ಪಿ ರಾಜುರವರ ಹೆಂಡತಿ ಅಂದ್ರೆ ಹೆಂಡತಿ ಚಿತ್ರದಲ್ಲಿ ಅಭಿನಯಿಸುವ ಮೂಲಕ ಸಿನಿಮಾ ರಂಗಕ್ಕೂ ಬಂದರು. ನಂತರ ಕೆಲವು ಪಾತ್ರದಲ್ಲೂ ಮಾಡಿದರು, ಆದರೆ ಹೆಸರು ಬರಲಿಲ್ಲ. ಯಶಸ್ಸಿನ ಹಾದಿ ಕಂಡ ಅವರ ಮೊದಲನೆಯ ಚಿತ್ರ ಅದು ಯೋಗರಾಜ್ ಭಟ್ಟರ ಮನಸಾರೆ ಚಿತ್ರದಲ್ಲಿ ತುಂಬಾ ಪ್ರಸಿದ್ಧಿ ಪಡೆದರು. ಅಲ್ಲಿಂದ ಅವರ ಸಿನಿಮಾ ಜರ್ನಿ ಶುರು ಆಯಿತು. ಇವರ ಕೆಲವು ಪ್ರಮುಖ ಮತ್ತು ಅತಿ ಹೆಚ್ಚು ಜನಪ್ರಿಯತೆ ಪಡೆದ ಚಿತ್ರಗಳು ಪರಮಾತ್ಮ, ನೈಂಟಿ, ಪ್ರೇಮ್ ಅಡ್ಡ ಮತ್ತು ಕಳ್ಳ ಮಳ್ಳ ಸುಳ್ಳ ಮತ್ತೆ ಹಲವಾರು. ಅಷ್ಟೇ ಅಲ್ಲದೆ ಇವರು ರಾಜಕೀಯದಲ್ಲೂ ಅದೃಷ್ಟ ಪರೀಕ್ಷಿಸಿದವರು. ಎರಡ್ ಸಾವಿರದ ಹದಿಮೂರರಲ್ಲಿ ಬಿಜಾಪುರ ಕ್ಷೇತ್ರದಲ್ಲಿ ಸ್ಪರ್ಧಿಸುತ್ತಾರೆ. ಆದರೆ ಜಯ ಇವರ ಪಾಲಾಗಲಿಲ್ಲ. ಆದ್ದರಿಂದ ಅವರು ರಾಜಕೀಯದಿಂದ ದೂರ ಉಳಿಯುತ್ತಾರೆ. ಇವರು ಎರಡು ಸಲ ವಿವಾಹವಾದವರು. ಒಂದು ಸಲ ಪ್ರೇಮ ತಾಳಿಕೋಟೆಯವರೊಂದಿಗೆ, ಇನ್ನೊಂದು ಸಲ ಪ್ರೇಮ ಸಿಂಧನೂರ್ಯವರೊಂದಿಗೆ. ಹಿರಿಯ ಕಲಾವಿದರಾದ ಇವರು ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಅರವತ್ತೆರಡರ ವಯಸ್ಸಿನಲ್ಲಿ ಉಸಿರು ಚೆಲ್ಲುತ್ತಾರೆ. ಇದು ಚಲನಚಿತ್ರರಂಗಕ್ಕೆ ಮಹಾ ನಷ್ಟವೇ ಸರಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸಬ್ರಾಗಿದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಅದರಿಂದ ನಾವು ಮಾಡೋ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತೆ. ಅಷ್ಟೇ ಅಲ್ಲ, ನಾನು ಮುಂದಿನ ವಿಡಿಯೋ ಮಾಡೋದಕ್ಕೂ ಪ್ರೋತ್ಸಾಹ ನೀಡುತ್ತೆ. ಮುಂದಿನ ವಿಡಿಯೋದಲ್ಲಿ ಏನಾದರೂ ಒಂದು ಆಶ್ಚರ್ಯಕರ ಮಾಹಿತಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.